ಮೊದಲಿಗೆ ಇಲ್ಲಿ ಆಗಮಿಸಿರುವ ಪ್ರಿಂಟ್ ಮೀಡಿಯಾದವರು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ಎಲ್ರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನೆನಪಲ್ಲಿ ಪ್ರೇಮ್ ಸರ್ ಮತ್ತು ಅವ್ರ ಶ್ರೀಮತಿಯವರು ಮತ್ತು ಅವರ ಪುತ್ರ ಬಂದಿದ್ದಾರೆ. ಈಗ ನಮ್ಗೆ ಶುಭ ಕೋರಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಆಮೇಲೆ ಪ್ರತಿಯೊಂದು ವೇದಿಕೆಯಲ್ಲಿ ಮಾತಾಡ್ಬೇಕಾದ್ರೆ ನಾನು ನೆನೆಸ್ಕೊಳ್ಳೋದು ಒಂದು ಕಂಪ್ನಿ ಹೆಸರನ್ನ. ಅದು ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾದ ಸಿನಿಮಾಗಳನ್ನ ಮಾಡಿರೋಂಥ ಒಂದು ಕಂಪ್ನಿ, ಡಾಕ್ಟರ್ ರಾಜ್ಕುಮಾರ್ ಅವರು ವಜ್ರೇಶ್ವರಿ ಕಂಬೈನ್ಸ್ ಅಂತ. ಆ ಸಿನಿಮಾದ ಮೂಲಕ ನಾನು ನನ್ನನ್ನು ನಿರ್ದೇಶಕನಾಗಿ ಪರಿಚಯಿಸಿದವರು ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಅವ್ರ ಕುಟುಂಬ ವರ್ಗದವರು, ಶಿವಣ್ಣ ಆಗಿರ್ಬೋದು, ರಾಘಣ್ಣ ಆಗಿರ್ಬೋದು. ಆಮೇಲೆ ಸ್ಪೆಷಲಿ ಪುನೀತ್ ಸಾರು, ನೀವೇ ಡೈರೆಕ್ಷನ್ ಮಾಡಬೇಕು ಅಂತ ನಾನು ಅವ್ರ ಎರಡು ಸಿನಿಮಾ ಕೋ ಡೈರೆಕ್ಟರ್ ಮಾಡಿದ್ದೆ. ಅವ್ರು ನನಗೆ ನಿರ್ದೇಶಕನಾಗಿ ಅವಕಾಶ ಕೊಟ್ಟರು. ಆಮೇಲೆ ಈಗ ಆ ಕಂಪ್ನಿಯ ಪರವಾಗಿ ನಮ್ಮ ಚನ್ನಣ್ಣ ಅಂತ ಬಂದಿದ್ದಾರೆ. ರಾಜ್ಕುಮಾರ್ ಅವ್ರ ಜೊತೆಲಿ ನೀವು ಯಾವಾಗಲೂ ನೋಡ್ತಿದ್ರಿ. ಚನ್ನಣ್ಣ, ನಿಮಗೆ ಸ್ವಾಗತ. ಮತ್ತು ನನ್ನ ಸ್ನೇಹಿತರು ಬಂದಿದ್ದಾರೆ, ಗೆಳೆಯರು ಬಂದಿದ್ದಾರೆ. ಮತ್ತು ನಮ್ಮ ಸಿನಿಮಾದಲ್ಲಿ ಅನೂಪ್ ಸರ್ ಬಂದಿದ್ದಾರೆ, ಮ್ಯೂಸಿಕ್ ಡೈರೆಕ್ಟ್ರು, ಮತ್ತು ಚೆಂಡೂರವರು, ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋವಂಥ ಪರಿಣಿಕಾ ಅವರು, ಮತ್ತು ನಮ್ಮ ಚಿತ್ರದ ಡೈಲಾಗ್ ರೈಟ್ರು ವಿಜಯ್ ಈಶ್ವರ್ ಅವರು ಬಂದಿದ್ದಾರೆ, ಕ್ಯಾಮ್ರಾಮನ್ ಸತೀಶ್ ಅವರು ಬಂದಿದ್ದಾರೆ. ಎಲ್ರಿಗೂ ನಾನು ಸ್ವಾಗತವನ್ನು ಕೋರ್ತೀನಿ. ಮತ್ತು ಈ ಒಂದು ಸಿನಿಮಾವನ್ನು ನಾನು ಮಾಡಬೇಕು ಅಂದಾಗ ನಮಗೆ ಅನುರಾಗ್ ಸರ್ ಅಂತ ಎ ಕ್ಲಾಸ್ ಸಿನಿ ಪ್ರೊಡಕ್ಷನ್ ಮತ್ತು MM ಮಿಥುನ್ ಅಂತ, ಅವ್ರ ಜೊತೆ ಅವ್ರ ಬ್ರದರ್ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿದ್ದಾರೆ ಚೇತು ಅಂತ. ಅವ್ರು ಮೂರು ಜನ ಈಗೊಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರು. ಆ ಸಿನಿಮಾ ಆಗೋದಕ್ಕೆ ಮುಖ್ಯ ಕಾರಣ ನಮ್ಮ ರಕ್ಷಿತ್, ಈ ಚಿತ್ರದ ನಾಯಕ ನಟನಾಗಿ ನಿಮಗೆಲ್ಲರೂ ಪರಿಚಯ ಆಗ್ತಾಯಿದ್ದಾರೆ. ರಕ್ಷಿತ್ ನನ್ನ ಸಿನಿಮಾಗಳೆಲ್ಲ ತುಂಬ ನೋಡಿದ್ದಾರೆ. ಅವ್ರದ್ದೇ ಆದಂಥ ಒಂದು ಕಥೆನ ಮಾಡಿಕೊಂಡು, ಸರ್ ಈ ಒಂದು ಕತೆ ಮಾಡಿದ್ದೀನಿ, ಒಂದು ಲೈನ್ ಮಾಡಿದ್ದೀನಿ ನೋಡಿ ಚೆನ್ನಾಗಿದೆಯಾ ಅಂತ ನನ್ನ ಹತ್ರ ಕೇಳಿದ್ರು. ನನಗೆ ಆ ಕತೆ ಕೇಳಿದ ತಕ್ಷಣ ತುಂಬ ಸ್ಟ್ರೈಕ್ ಆಯಿತು. ಅಂದರೆ ಈಗಿನ ಜನ್ರೇಷನ್ಗೆ ಏಳು ಮಾಡಿಸ್ದಂಗಿತ್ತು ಆ ಕತೆ. ಆ ಕತೆನ ಕೂತ್ಕೊಂಡು ಶೇಪಪ್ ಮಾಡಿದಾಗ ನಾನು ಮತ್ತು ರಕ್ಷಿತ್ ಮತ್ತು ನಮ್ಮ ಡೈಲಾಗ್ ರೈಟ್ರ್ ವಿಜಯೇಶ್ವರು ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಸಿನಿಮಾ ರಿಲೀಸ್ ಆದಾಗ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ್ರೆ ಅದರಲ್ಲಿ ತಪ್ಪಾಗುತ್ತೆ, ಈಗಲೇ ಹೇಳಿದ್ರೆ. ರಕ್ಷಿತ್ಗೆ ಒಂದು ಬಿಗ್ ಚಪ್ಪಾಳೆ ಬೇಕು. ಯಾಕಂದರೆ ಈಗಿನ ಜನ್ರೇಷನ್ನಲ್ಲಿ ಕತೆ ಮಾಡೋದಲ್ಲದೆ ಆ ಕತೆಗೆ ನೀವೇ ನನಗೆ ಬೇರೆ ಬೇರೆ ಕೆಲಸ ಇತ್ತು, ನಾನು ಮಾಡೋಕ್ಕಾಗಲ್ಲ. ಇಲ್ಲ ಸರ್, ಲವ್ ಸಿನಿಮಾಗಳನ್ನ ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ನೀವೇ ಮಾಡಬೇಕು ಅಂತ ತುಂಬ ನನ್ನ ಫೋರ್ಸಿಬಲ್ ಮಾಡಿ ಈ ಸಿನಿಮಾ ಮಾಡೋದಕ್ಕೆ ಇಂಥ ನಿರ್ಮಾಪಕರುಗಳು, ಪ್ಯಾಷನೇಟ್ ನಿರ್ಮಾಪಕರುಗಳು ಅನುರಾಗ್ ಮತ್ತು ಮಿಥುನ್ ಅವರು ಸಿಕ್ಕಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಮತ್ತು ಈ ಸಿನಿಮಾದಲ್ಲಿ ಪ್ರತಿಯೊಂದು ಸಿನಿಮಾದಲ್ಲೂ ನಾನು ಹೊಸ ಹೊಸ ಪ್ರತಿಭೆನ, ಸ್ಪೆಷಲಿ ಹೀರೋಯಿನ್ಸ್ಗಳನ್ನ ಲಾಂಚ್ ಮಾಡ್ತೇನೆ. ಈ ಸಿನಿಮಾದಲ್ಲಿ ಹೀರೋ ಮತ್ತು ಜೆರುಷಾ ಅಂತ ಕಾವ್ಯ ಅವರು, ಅವರ ತಾಯಿಯವರು ನನಗೆ ಟೈಮ್ಸ್ ಆಫ್ ಇಂಡಿಯಾದಲ್ಲೇ ಹಳೆಯ ಪರಿಚಯ ಅವರು. ಅವ್ರ ಮಗಳನ್ನ ನೋಡಿದ ತಕ್ಷಣ ಈ ಸಿನಿಮಾಗೆ ಮಾಡಿಸ್ಬೇಕು ಅಂತ ಒಂದು ಐಡಿಯಾ ಬಂತು. ಅವ್ರು ಕೇಳಿದಾಗ ಒಪ್ಕೊಂಡ್ರು. ಅವ್ರನ್ನ ಲಾಂಚ್ ಮಾಡ್ತಾಯಿದ್ದೀನಿ. ಅವ್ರಿಗೂ ಸ್ವಾಗತ.
ಮತ್ತು ಅಮೃತ ಈಗಾಗಲೇ ಒಂದು ಸಿನಿಮಾ ಮಾಡಿ ಫಿಲ್ಮ್ಫೇರ್ ಪ್ರಶಸ್ತಿನೂ ಕೂಡ ತಗೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ ಅಮೃತ, ಮೊದಲನೇ ಸಿನಿಮಾದಲ್ಲೇ ಫಿಲ್ಮ್ಫೇರ್ ತಗೊಂಡಿದ್ದೀರಾ, ಖುಷಿ ಆಗುತ್ತೆ ನೀವು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು. ನಾನು ಈ ಸಿನಿಮಾದಲ್ಲಿ ಮಾಡೋದಕ್ಕೂ ಮುಂಚೆ ಒಂದಷ್ಟು ದಿನ ವರ್ಕ್ಶಾಪ್ ಮಾಡಿದೆ. ವರ್ಕ್ಶಾಪ್ ಮಾಡಿದಾಗ ನನಗೆ ತುಂಬ ಕಷ್ಟ ಆಗಲಿಲ್ಲ, ನಾನು ಹೇಳ್ಕೊಡ್ಬೇಕು ಮಾಡಬೇಕು ಅಂತೇನಿಲ್ಲ. ಅಮೃತ ಆಲ್ರೆಡಿ ಅವ್ರ ಮನೆಯಲ್ಲೇ ನಟರಿದ್ದಾರೆ, ಹೀರೋ ಇದ್ದಾರೆ, ಅವ್ರಿಗೆ ಹೇಳ್ಕೊಡ್ಬೋದಕ್ಕೆ ಅವಶ್ಯಕತೆ ಇಲ್ಲ. ಸಣ್ಣ ಪುಟ್ಟದ್ದು ಅಷ್ಟೇ ಕೆಲಸ, ನಂದೇನೂ ಇಲ್ಲ. ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಜೆರುಷ್ ಅವರು ಕೂಡ ತುಂಬ ಆ್ಯಕ್ಟ್ ಮಾಡ್ತಾರೆ. ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ, ಈಗ ತುಂಬ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾರೆ. ರಕ್ಷಿತ್ ಬಗ್ಗೆ ಮಾತಾಡಿಲ್ಲ, ಈಗ ಆಲ್ರೆಡಿ ಅವರು ಕಿರುತೆರೆಯಲ್ಲೆಲ್ಲ ಆ್ಯಕ್ಟ್ ಮಾಡಿದರು, ಮತ್ತು ಅವರು ಒಳ್ಳೆ ಡಾನ್ಸರ್ ಕೂಡ, ಮತ್ತು ರಿಯಾಲಿಟಿ ಶೋಗಳಲ್ಲೆಲ್ಲ ಮಾಡಿದರು. ನನಗೆ ಒಳ್ಳೆ ತಂಡ ಸಿಕ್ಕಿದೆ. ನಾನು ಆದಷ್ಟು ನನ್ನ ಎಫರ್ಟ್ನ ಹಾಕಿ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಟಿಮೇಟ್ ಜನಗಳ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ನನಗಿರಬೇಕು. ಸ್ಪೆಷಲಿ ಇವತ್ತು ನಾವು ಟೈಟಲ್ನ ರಿವೀಲ್ ಮಾಡ್ತಾಯಿದ್ದೀವಿ. ಏನಕ್ಕೆ ನನಗೆ ಗೊತ್ತೇ, ನನಗಿರೋ ಮಾಹಿತಿ ಪ್ರಕಾರ ಸ್ಯಾಂಡ್ಲ್ವುಡ್ಡಲ್ಲಿ ಫಸ್ಟ್ ಟೈಮು ಅಂಡರ್ ವಾಟರಲ್ಲಿ ಶೂಟ್ ಮಾಡಿರೋದು, ಟೈಟಲ್ ರಿವೀಲ್ ಮಾಡಿದ್ದೀವಿ. ಅದು ಪಾಂಡಿಚೇರಿಯಲ್ಲಿ ಮಾಡಿದ್ವಿ. ಒಂದು ಸಲ ಮಾಡಿದ್ವಿ, ಸರಿಯಾಗಿ ಬರಲಿಲ್ಲ, ಪುನಃ ಇನ್ನೊಂದು ಸಲ ಮಾಡಿದ್ವಿ. ತುಂಬ ಏನೋ ಹೊಸ್ದಾಗಿ ಮಾಡಬೇಕು, ಜನಕ್ಕೆ ಏನಾದ್ರು ಇನೋವೇಟಿವ್ ಆಗಿ ತೋರಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಇದನ್ನು ಮಾಡಿದ್ದೀವಿ. ಅದು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಟೈಟ್ಲನ್ನ ರಿವೀಲ್ ಮಾಡೋದಕ್ಕೆ ಸ್ಪೆಷಲಿ ವಿಜಯ್ ಕುಮಾರ್ ಅವರು, ಸ್ಯಾಂಡ್ಲ್ವುಡ್ ಸಲಗ ಅಂತ ವಿಜಯ್ ಅವ್ರಿಗೆ ನಾನು ಫೋನ್ ಮಾಡಿದೆ ಫಸ್ಟು, ಈ ಟೈಟಲ್ನ ನೀವು ರಿಲೀಸ್ ಮಾಡಬೇಕು ವಿಜಯ್ ಅಂತ. ಅವ್ರು ಹೇಳಿದ್ರು, ಮಹೇಶ್ ಅಣ್ಣ ನೀವು ಫೋನಲ್ಲಿ ಹೇಳಿ ಏನಕ್ಕೆ ಬರ್ತೀರಾ ಮನೆಗೆ ಅಂತ. ಇಲ್ಲ, ನೀವು ನಂಗೆ ಹಳೆಯ ಸ್ನೇಹಿತರು, 20 ವರ್ಷದಿಂದ ನೋಡ್ತಾ ಇದ್ದೀನಿ, ಏನಣ್ಣ ನೀವು ಅಂತಂದರು. ಇಲ್ಲ, ನೀವು ವಿಜಯ್ ಕುಮಾರ್ ಆಗಿ ಸ್ನೇಹಿತರಾಗಿ ಪರಿಚಯ, ನಿಮ್ಮಲ್ಲಿರೋ ಕಲೆಗಾರರು ಬೆಲೆ ಕೊಡಬೇಕು, ನಾನು ಮನೆಗೆ ಬಂದು ನಿಮ್ಮನ್ನ ಇನ್ವೈಟ್ ಮಾಡ್ತೀನಿ ಅಂದ್ಬಿಟ್ಟು ಬೇಡ ಅಂದರೂ ಹೋಗಿ ಇನ್ವೈಟ್ ಮಾಡಿದೆ. ಅವರು ಇದು ಅನಾವರಣ ಮಾಡೋದಕ್ಕೆ ಒಪ್ಕೊಂಡ್ರು. ಆಮೇಲೆ ತುಂಬ ಖುಷಿಯಾಗಿ ನನ್ನ ಬಗ್ಗೆ ಒಳ್ಳೆ ಅಭಿಮಾನನ ತೋರಿಸಿದ್ರು. ನಾನು ಅವ್ರ ಜೊತೆ ಯಾವ ಸಿನಿಮಾನೂ ಕೂಡ ಮಾಡಿಲ್ಲ. ಈಗ ಎಲ್ಲೋ ಒಂದೊಂದು ಫಂಕ್ಷನ್ಗಳಲ್ಲಿ ಸಿಗ್ತಾಯಿದ್ವಿ, ಮಾತಾಡ್ತಿದ್ವಿ, ಅಷ್ಟು ಬಿಟ್ಟರೆ ನಮಗೆ ಬೇರೆ ಏನು ಅಂತ ಟಚ್ ಇರಲಿಲ್ಲ. ಆದರೂ ನನ್ನ ಬಗ್ಗೆ ಅಷ್ಟು ಅಭಿಮಾನ ಇಟ್ಕೊಂಡು ಈ ಒಂದು ಫಂಕ್ಷನ್ಗೆ ಬರೋಕ್ಕೆ ಒಪ್ಕೊಂಡ್ರು. ಈಗ ಆನ್ the way ಬರ್ತಾ ಇದ್ದಾರೆ. ಇನ್ನೇನು ಟೈಟಲ್ ರಿವೀಲ್ ಆಗುತ್ತೆ, ನೀವೆಲ್ಲರೂ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.